ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಜನರು ಸೇರಿದ್ದಾರೆ. ರಸ್ತೆಯನ್ನು ಬಂದ್ಗೆ ಕರೆ ನೀಡಿದ್ದಾರೆ. ಏಳು ಹಳ್ಳಿ ಸೇರಿ ಸುತ್ತಮುತ್ತಲು ಬಂದ್ಗೆ ಕರೆ ನೀಡಿದ್ದಾರೆ. ಏನು ಸಮಸ್ಯೆ ಅಂತ ಜನರನ್ನೇ ಕೇಳೋಣ ಬನ್ನಿ ವೀಕ್ಷಕರೇ.
ಗೊಬ್ಬರ ಹಾಕಿದ ಹೊಲಗಳು ಹಂಗದಾವ್ರಿ. ಗೊಬ್ಬರ ಹಾಕೇವಿ, ನೀರ್ ಹಾಸಿಲ್ಲ. ನೀರ್ ಬರ್ಲಿಕ್ಕಾಗಿ ಯಾವ ಅಧಿಕಾರನ ತಗೋದ್ ಏನ್ ಮಾಡೋಣಪ್ಪ, ನಾವ್ ಅಷ್ಟೊಂದ್ ತಿಳುವಳಿಕೆ ಅವ್ರು ಅಲ್ಲ.
ಒಳದಂಡೆ ಜಾರಿಗೆ ಬಂದು ಎಪ್ಪತ್ತೈದರಿಂದ ಇದು ಈ ವರ್ಷಕ್ಕೆ ಐವತ್ತು ಐವತ್ತೆರಡು ವರ್ಷ ಆಯ್ತು. ನಮಗೆ ಎರಡ್ ಸಾವಿರದ ಹದಿಮೂರರವರೆಗೆ ಯಾವ ತೊಂದರೆನೂ ಇರ್ಲಿಲ್ಲ. ಎಲ್ಲಾ ರೈತರು ರೈತರು ಏನ್ ಮಾಡ್ತಿದ್ರು, ಚಿಕ್ಕ ಕಾಲುವೆಗಳ ಮೂಲಕ ದೊಡ್ಡ ಕಾಲುವೆಯಿಂದ ಎಲ್ಲರಿಗೂ ನೀರು ಒದಗಿಸ್ತಿದ್ರು. ಎರಡ್ ಸಾವಿರದ ಹದಿಮೂರರಿಂದ ಏನು ಈ ಮೋಟರ್ ಪರ್ಮಿಷನ್ ಸಿಕ್ತಲ್ಲ, ಇಲ್ಲಿ ಉಳಿದ ಹುಲಿಕಟ್ಟಿಯಿಂದ ಈಗ ಮುಂದಿನ ವರದಂತ ಒಂದು ಆರು ಹಳ್ಳಿಗಳು, ಒಟ್ಟ ಟೋಟಲ್ ಆಗಿ ಏಳು ಹಳ್ಳಿ ಜನರಿಗೆ ಅವ್ರಿಗೆ ನೀರ್ ಸಿಗ್ತಾ ಇಲ್ಲ.
ಆಮೇಲೆ ಈ ನಮ್ಮ ಧಾರವಾಡ ಎಸ್ ಸಿ ಅವ್ರಿಗೆ ಹತ್ತು ಸಾರಿ ನಾವು ಫೋನ್ ಮಾಡಿ ಹೇಳಿದ್ವಿ, ಮನವಿ ಕೊಟ್ಟೇವಿ. ಇವತ್ತಿನವರೆಗೂ ನಮಗ್ ಇಲ್ಲಿ ಅಧಿಕಾರಿಗಳು ಬರ್ತಾ ಇಲ್ಲ.
ಅಧಿಕಾರಿಗಳಾಗ್ಲಿ ಶಾಸಕರಾಗ್ಲಿ ಯಾರಾದ್ರೂ ಬಂದು ನಿಮ್ಗೆ ಕೇಳಿದಾರ ಏನಂತ?
ಅಧಿಕಾರಿಗಳು ಬಂದಿಲ್ರಿ, ಶಾಸಕರಂತ ನಾವು ಹೋಗಿದೀವಿ, ಅವ್ರ ಆಫೀಸಿಗೆ ಹೋಗಿ ಹೇಳಿದೀವಿ. ಅವ್ರು ಆ ಕಾಲುವೆ ಹೊಡೆದಾಗ ಟೆಂಡರ್ ಮಾಡಿದ್ರು, ಇವತ್ತಿನವರೆಗೂ ಅದ ಸರ್ಕಾರದಿಂದ ಅಪ್ರೂವಲ್ ತಗೊಂಬಂದ್ರ ಹೊರತು ಇವತ್ತಿನವರೆಗೂ ಟೆಂಡರ್ ಆಗಿಲ್ಲ ಅದ.
ಇದು ಎಷ್ಟು ದಿನಗಳಿಂದ ಈ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ?
ಸರ್, ನಮಗೆ ಹತ್ತರಿಂದ ಹನ್ನೆರಡು ವರ್ಷಗಳಿಂದ ನಾವು ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಹೋರಾಟ ಮಾಡ್ತಾ ಇದೀವಿ. ಪ್ರತಿ ಒಂದು ಹದಿನೈದು ದಿನಕ್ಕೊಮ್ಮೆ ನಾವು ಹೋರಾಟ ಮಾಡಿ ನೀರ್ ತಗೋಬೇಕ. ಈ ನಿಗಮ ಏನೈತಂದ್ರ ಸರ್ಕಾರದಿಂದ ಲೂಟಿ ಹೊಡೆಯುವಂತ ಕೆಲಸ ಆಗ್ತಾ ಇದೆ. ಇಲ್ಲಿ ರೈತರಿಗೆ ಯಾವುದೇ ಒಳಿತಾಗ್ತಾ ಇಲ್ಲ. ಸರ್ಕಾರದ ದುಡ್ಡನ್ನ ನೀವು ಲೂಟಿ ಮಾಡಾಕ್ ಮಾಡ್ಕೊಂಡ ನಿಗಮ ಅಂತ ನಾನು ಹೇಳ್ತಾ ಇದ್ದೇನೆ. ಅದನ್ನ ಮೊದಲ ನಿಗಮಗಳನ್ನ ಕ್ಯಾನ್ಸಲ್ ಮಾಡ್ರಿ, ಸರ್ಕಾರದ ಸುಪರ್ದಿಗೆ ನೀರಾವರಿ ಇಲಾಖೆ ಕೊಡ್ರಿ. ಅಂದ್ರ
ಸ್ಟ್ರೈಕ್ ಮಾಡಿದ್ದಾರೆ, ಏನಿದು ಕಾರಣ ಅಂತ?
ಹುಲಿಕಟ್ಟಿ ಭಾಗದಾಗ ಇವತ್ತು ರೈತರು ರಸ್ತೆಯನ್ನು ಬಂದ್ ಮಾಡಿ, ಹೌದೇ ನಮ್ದು ಎನ್ ಬಿ ಸಿ ಕೆನಲ್ ಇದೆ ಅಲ್ಲ, ಎಂ ಆರ್ ಬಿ ಸಿದು. ಸೊ ನರಗುಂದ ಭಾಗದಿಂದ ಆ, ಸಿರ್ಸಂಗಿ ಹೋಗುವಂತ ಈ ಕೆನಲ್ದಲ್ಲಿ ನೀರ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ರೈತರು ಇವತ್ತು ಪ್ರತಿಭಟನೆ ಮಾಡಿ ರಸ್ತೆ ಬಂದ್ ಮಾಡಿದ್ರು. ಸೊ ನಿನ್ನೆನು ನಾವು ಮಾತಾಡಿದ್ದೀವು. ಆ ಈಗ ಏನಾಗಿದೆ ಅಂದ್ರೆ ಇಶ್ಯೂಸು, ಈಗ ನಮ್ದು ಸಂಕ್ರಮಣದಲ್ಲಿ ಮೂರ್ನಾಲ್ಕು ದಿನ ನೀರ್ ಬಂದ್ ಇದ್ದಿದ್ದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಯಾಕಂದ್ರೆ ಎಲ್ಲರಿಗೂ ನೀರ್ ಅವಶ್ಯಕತೆ ಐತಿ. ಈಗ ಈಗ ಬಹಳ ನೀಡ್ ಆಫ್ ಅವರ್ ಇರೋದ್ರಿಂದ ಅದನ್ನ ನಮ್ ಪಾಂಡುರಂಗ ನಾಯಕ್ ಅವ್ರು ಬಂದಿದ್ದಾರೆ, ಎ ಡಬಲ್ ಅವರು, ಮತ್ ನಮ್ ಪಿ ಎಸ್ ಐ ಅವ್ರು ಇದಾರೆ, ಮಾಂತೇಶ್ ಅವರ ಲೋಕಲ್ ಲೀಡರ್ಸ್ ಅದಾರೆ. ನಿನ್ನೆ ನಾನು ರಾತ್ರಿನ ಎ ಡಬಲ್ ಎಸ್ಕಾಮ್ ಅವ್ರಿಗೆ ಮಾತಾಡ್ತೇನೆ. ಸುಮಾರು ಪಂಪ್ ಸೆಟ್ ಇರೋದ್ರಿಂದ ಅದು ಒಂದ್ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಆ pump set power connection cut ಮಾಡಕ್ಕೂ ಹೇಳಿದೇನ್ರಿ. ಮತ್ ಇವರು ಕುರಿಯವರು, ನಮ್ದು ಎ ಡಬಲ್ ಕುರಿಯವ್ರಿಗೂ ಮಾತಾಡಿದೀವು. ಸೊ ಸೋಮವಾರ ಮಧ್ಯಾಹ್ನವರೆಗೆ ನಾವು ಎನಿ ಕಂಡೀಷನ್ ಸಿರ್ಸಂಗಿ ಭಾಗದ ರೈತರಿಗೆ ನೀರು ಹೋಗುವಂಗ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಜನರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಭಾಗದಲ್ಲಿ ನೀರಿನ ಸಮಸ್ಯೆ ತುಂಬಾ ವರ್ಷದಿಂದ ಇದೆ, ಕಾಲುವೆಯಲ್ಲಿ ನೀರು ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅವು ಕೆಲವೊಂದಿಷ್ಟು ಇಶ್ಯೂಸ್ ಅದಾವ್ರಿ. ಅವು ಟೆಂಡರ್ ಆಗ್ಬೇಕು, ಫೈನಾನ್ಷಿಯಲ್ ಅಪ್ರೂವಲ್ ಆಗ್ಬೇಕು, ಕೆಲವೊಂದಿಷ್ಟು ಟೆಕ್ನಿಕಲ್ ಇಶ್ಯೂಸ್ ಇರ್ತಾವು. ಆದಾಗ್ಯೂ ಸಹಿತ ನಾವು ನಮ್ಮ ಹಂತದಾಗ ಏನ್ ಅವ್ರ ರೈತರಿಗೆ ಸ್ಪಂದನೆ ಮಾಡ್ಬೇಕಲ್ಲ, ಸ್ಪಂದನೆ ಮಾಡ್ತಾ ಇದ್ವಿ. ಸೋಮವಾರ ಎನಿ ಕಂಡೀಷನ್ ಅವ್ರಿಗೆ ನೀರು ಕೊಡಕ್ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಅಶ್ಯೂರೆನ್ಸ್ ಕೊಡ್ತಾ ಇದ್ವಿ. ಅದಕ್ಕೆ ನಾ ರೈತರಿಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಸಾರ್ವಜನಿಕರಿಗೆ ತೊಂದರೆ ಆಗೋದ್ರಿಂದ ಈ ರಸ್ತೆ ತಡೆಯನ್ನ ದಯವಿಟ್ಟು ಈ ಪ್ರತಿಭಟನೆಯನ್ನ ಮುಕ್ತಾಯಗೊಳಿಸುವಂತ ಅವರಲ್ಲಿ ವಿನಂತಿ ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ ಹೆಗ್ಗಣ್ಣ ಅವರು ತಹಸೀಲ್ದಾರ್.
ವೀಕ್ಷಕರೇ, ಗಮನಿಸಬಹುದು ನೀವು, ನಾವಿನ್ನು ಸವದತ್ತಿ ತಾಲೂಕದಲ್ಲಿ ಇದ್ದೇವೆ. ಗ್ರಾಮಸ್ಥರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಕಾಲುವೆಗೆ ನೀರಿನ ಸಮಸ್ಯೆ ಆಗ್ತಾ ಇದೆ, ಸುಮಾರು ವರ್ಷದಿಂದ ಈ ಸಮಸ್ಯೆ ಇದೆ. ಸಂಬಂಧಪಟ್ಟ ಜಲಸಂಪನ್ಮೂಲ ಮಂತ್ರಿಗಳಾದವರು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ವೀಕ್ಷಕರೇ. ಧನ್ಯವಾದಗಳು.